ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, Bhusiri crop science private limited. ಇವತ್ತು ಅರ್ಕಲ್ಗೂಡು ತಾಲೂಕು ಕೊಣನೂರಲ್ಲಿದ್ದೀವಿ. ರೈತರ ಹೆಸರು ಮಧು ಅಂತೇಳಿ. ಇವರು ನಾಲ್ಕರಿಂದ ಐದು ವರ್ಷ ನಮ್ಮ ಮಾಹಿತಿಯನ್ನು ಪಡೆದು ಪ್ರತಿ ವರ್ಷ ಶುಂಠಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಎಂದಿನಂತೆ ಶುಂಠಿ ನೆಡುವಕ್ಕಿಂತ ಮೊದಲು ಯಾವ ರೀತಿ ಕಲ್ಚರ್ನ ಮಾಡ್ಕೊತಾರೆ ಅಂಥೇಳಿ ಇಲ್ಲೇ ತೋರಿಸ್ತಾ ಇದ್ದಾರೆ. ಒಂದು ಹುಡಿ ಗೊಬ್ಬರ, ಇಲ್ಲಿ ಹುಡಿ ಗೊಬ್ಬರ ತಗೊಬೇಕಾಗ್ತದೆ. ಈ ಥರ ಹುಡಿ ಗೊಬ್ಬರ, ಟ್ಯಾಕ್ಟ್ರ್ ಹುಡಿ ಗೊಬ್ಬರನ ತಗೊಬೇಕಾಗ್ತದೆ, ಅಥವಾ ಎರೆಹುಳು ಗೊಬ್ಬರನ ಯೂಸ್ ಮಾಡ್ತಾ ಹೋಗ್ಬೋದು. ಓಕೆನಾ? ಎರೆಹುಳಿನ ಗೊಬ್ಬರ ಅಥವಾ ಹುಡಿ ಗೊಬ್ಬರನ ತೆಗೆದುಕೊಂಡು ಅದಕ್ಕೆ ನಮ್ಮ I A L ಕಂಪ್ನಿನ ಶುದ್ಧ ಬೇವು, ಪ್ಯೂರ್ ನೀಮು. ಇದೇನು ಅಂದರೆ ಎಣ್ಣೆ ತೆಗ್ದಿರಲ್ಲ ಈ ಒಂದು ಬೇವಿನಲ್ಲಿ. ಅಜ ಡೈರೆಕ್ಟಿನ್ ಅಂತ ಏನು ಈ ಒಂದು ಅಂಶ ಇರುತ್ತೆ ಬೇವಿನಲ್ಲಿ, ಅದು ಎಣ್ಣೆ ತೆಗ್ದಿಲ್ಲದೆ ಇರೋದ್ರಿಂದ ಆ ಪ್ರಮಾಣ ಇರೋದ್ರಿಂದ ಭೂಮಿಯಲ್ಲಿ ಬರುವಂಥ ರೋಗಗಳಾಗಿರ್ಬೋದು, ಮತ್ತು ಬೇರುಹುಳ ಮತ್ತು ಬೇರು ಗಂಟು ರೋಗ ಅದೆಲ್ಲನೂ ಈ ಬೇವು ಅವಾಯ್ಡ್ ಮಾಡ್ತಾ ಹೋಗ್ತದೆ. ಒಂದು ಎಕರೆಗೆ I A L ಶುದ್ಧ ಬೇವನ್ನು ನಾಲ್ಕು ಚೀಲವನ್ನು ಬಳಸಬೇಕಾಗ್ತದೆ. ನಂತರ ಒಂದು ಟ್ಯಾಕ್ಟ್ರು ಕೊಟ್ಟಿಗೆ ಗೊಬ್ಬರ ಅಥವಾ ಒಂದು ಮುಕ್ಕಾಲು ಟ್ಯಾಕ್ಟ್ರಷ್ಟು ಕೊಟ್ಟಿಗೆ ಗೊಬ್ಬರನ ತೆಗೆದುಕೊಂಡು ಬೇವನ್ನು ನಾಲ್ಕರಿಂದ ಐದು ಚೀಲ ಬೇವನ್ನು ಹಾಕಬೇಕಾಗ್ತದೆ. ನಂತರ ಇಲ್ಲಿ ನೋಡಿ, ಇಲ್ಲಿ ಇವು ಬಯೋಕಲ್ಚರ್ ರೋಗ ಬರಲಿಕ್ಕೆ ಯಾವ ರೀತಿ ಸೂಕ್ಷ್ಮಾಣು ಜೀವಿಗಳಿದ್ದಾವಲ್ಲ ಅದೇ ರೀತಿ ರೋಗನ ಅವಾಯ್ಡ್ ಮಾಡಲಿಕ್ಕೆ ಕೆಲವೊಂದು ಉಪಯೋಗಿ ಶಿಲೀಂಧ್ರಗಳು, ಉಪಯೋಗಿ ಬ್ಯಾಕ್ಟೀರಿಯಾಗಳಿರ್ತವೆ. ಆ ಉಪಯೋಗಿ ಬ್ಯಾಕ್ಟೀರಿಯಾದಲ್ಲಿ ಯಾವುದು ಅಂದರೆ ಟ್ರೈಕೋಡರ್ಮಾ ಆರ್ಜಿಯನಮು ಮತ್ತು ಸೂಡೋಮೊನಾಸ್ ಫ್ಲೋರಸೆನ್ಸು ಮೇಜರಾಗಿ ರೈತರುಗಳು ಬಳಸ್ತಾರೆ. ಅದು ಹಾಕೋದ್ರಿಂದ ನಿಮ್ಮಲ್ಲಿ ಬರೋ ಶುಂಠಿಯಲ್ಲಿ ಬರುವಂಥ ಗೆಡ್ಡೆ ಕೊಳೆ ರೋಗ ಏನು ಹೇಳ್ತೀವಲ್ಲ, ಬಾಡ್ಗೊಳೆ ರೋಗ ಮತ್ತು ಹಡ ಹಳದಿ ಕೊಳೆ ರೋಗ, ಕೆಲವೊಂದು ಶಿಲೀಂಧ್ರಗಳು ಪೈಟಾಪ್ತೆರಾ ಪೀಥಿಯಮ್ ಅನ್ನೋ ಶಿಲೀಂಧ್ರಗಳ ಮೂಲಕ ಬರ್ತದೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಈ ಟ್ರೈಕೋಡರ್ಮಾ ಆರ್ಜಿಯನಮ್ಮು ಮತ್ತು ಸೂಡೋಮೊನಾಸ್ ಫ್ಲೋರಸೆನ್ಸು ಇದನ್ನು ಬಳಸ್ತಾ ಹೋಗ್ಬೇಕಾಗ್ತದೆ. ಏನಿಲ್ಲ, ಒಂದು ಎಕರೆ ಒಂದು ಟ್ಯಾಕ್ಟ್ರ್ ಗೊಬ್ಬರಕ್ಕೆ ಏನಂದರೆ ನಾಲ್ಕರಿಂದ ಮೂರಿಂದ ನಾಲ್ಕು ಕೆ ಜಿ ಟ್ರೈಕೋಡರ್ಮಾ ಮತ್ತು ಪಿ ಎಸ್ ಬಿ ಏನು ಸೂಡೋಮೊನಾಸ್ ಫ್ಲೋರಸೆನ್ಸ್ ಹೇಳಿದ್ವಲ್ಲ, ಮೂರಿಂದ ನಾಲ್ಕು ಕೆ ಜಿ ಬಳಸಬೇಕಾಗ್ತದೆ. ಈ ಥರ ಸ್ಪ್ರೆಡ್ ಮಾಡಿದ್ದಾರೆ. ಈ ರೀತಿ ಟ್ರೈಕೋಡರ್ಮಾ ಸೂಡೋಮೊನಾಸ್ನ ಭೂಮಿಗೆ ಗೊಬ್ಬರಕ್ಕೆ ಹದವಾಗಿ ಮಾಡ್ಕೊಬೇಕಾಗ್ತದೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ಮೇಲೆ. ನಂತರ ಇದನ್ನು ಹಾಕ್ಬಿಡಿ ಸರ್. ಎಲ್ಲ ಈ ರೀತಿ ಮಿಕ್ಸ್ ಮಾಡಿದ ನಂತರ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗ್ತದೆ, ಮಿಶ್ರಣ ಮಾಡಬೇಕಾಗ್ತದೆ. ಬೇವಿನ ಹಿಂಡಿ ಮತ್ತು ಕೊಟ್ಟಿಗೆ ಗೊಬ್ಬರ ಈ ಒಂದು ಸೂಕ್ಷ್ಮಾಣುಜೀವಿಗಳನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗ್ತದೆ. ಮಾಡುವಕ್ಕಿಂತ ಮೊದಲು ಸೂಕ್ತವಾದ ಪ್ಲೇಸನ್ನು ನೀವು ಆಯ್ಕೆ ಮಾಡ್ಕೊಬೇಕು. ಯಾವ ರೀತಿ ಇರಬೇಕು ಅಂದರೆ ಮರದ ನೆರಳು ಇರಬೇಕು ಅಥವಾ ಒಂದು ಶೆಡ್ ಕೆಳಗಡೆ ಇರಬೇಕು. ಯಾಕೆಂದರೆ ಇದು ಬಿಸಿಲಲ್ಲಿ ಇಟ್ಟಾಗ ಇದರಲ್ಲಿರೋ ಮಾಯಿಶ್ಚರು ಎವಪರೇಟ್ ಆಗ್ತದೆ. ಆವಾಗ ಈ ಒಂದು ಬ್ಯಾಕ್ಟೀರಿಯಾಗೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ಬೇಕಾದಂಥ ಒಂದು ಉಪಯೋಗ ಫೇವರಬಲ್ ಎನ್ವಿರಾನ್ಮೆಂಟ್ ಸಿಗಲ್ಲ, ವಾತಾವ ಸೂಕ್ತವಾದ ವಾತಾವರಣ ಸಿಗಲ್ಲ. ಅದರಿಂದ ನೆರಳಲ್ಲಿ ಮಾಡಬೇಕಾಗ್ತದೆ. ಇದಕ್ಕೆ ಹಾಕಿದಾಗ ಚೆನ್ನಾಗಿ ಮಿಶ್ರಣ ಮಾಡಿ ಸರ್, ಮಿಶ್ರಣ ಒಂಚೂರಿಗೆ ತೋರಿಸಿ ಮಾಡಿ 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 ಸರ್, ಒಂಚೂರಿಗೆ ನೀರು
ನೀರು ಬೇಕಿತ್ತಾ? ಅಲ್ಲೇ ತಗೊಳ್ಳಿ, ಇಲ್ಲ ಅಲ್ಲಿದೆ ಅಲ್ಲಿ
ಚೆನ್ನಾಗಿ ಮಿಶ್ರಣ ಮಾಡಿ ಹದಿನೈದು ದಿನ ಇಡಬೇಕಾಗ್ತದೆ. ಇದನ್ನು ಹದಿನೈದು ದಿನ ಇಟ್ಟಾಗ ಆ ಒಂದು ಉಪಯೋಗಿಸಿದಂಥ ಶಿಲೀಂಧ್ರಗಳು ಬೆಳೀತಾ ಹೋಗ್ತದೆ. ನೀವು ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನೀವು ಹಾಲಿಗೆ ಹೆಪ್ಪಾಕಿದರೆ ಬೆಳಗ್ಗೆ ಅಷ್ಟಿಗೆ ಒಂದು ಸ್ವಲ್ಪ ಹೆಪ್ಪು ಅಂದರೆ ಒಂದು ಒಂದು ಅರ್ಧ ಲೋಟದಷ್ಟು ಏನಾದ್ರು ಮೊಸರನ್ನ ಹಾಕಿದರೆ ಪೂರ್ತಿ ಮ ಹಾಲು ಹೆಪ್ಪಾಗ್ತಾ ಹೋಗ್ತದೆ. ಬೆಳಗ್ಗೆ ಅಷ್ಟಿಗೆ ಪೂರ್ತಿ ಹಾಲು ಮೊಸರಾಗ್ತದೆ. ಅದೇ ರೀತಿ ಇದಕ್ಕೆ ಎರಡು ಕೆ ಜಿ ಎರಡು
ನೋಡಿ, ಅಲ್ಲಿ ಆ ಕಡೆ ಲಾಸ್ಟಲ್ಲಿ ಇದೆ ನೋಡಿ, ನಲ್ಲಿ ಇರುತ್ತೆ ನೋಡಿ, ಅಲ್ಲಿ ನಲ್ಲಿ ಬೇಕಾದ್ರೆ.
ಎರಡು ಕೆ ಜಿ ನೀವೇನಾದ್ರು ಈ ಸೂಕ್ಷ್ಮಾಣು ಜೀವಿಗಳನ್ನು ಬಳಸಿದರೆ ಇಡೀ ಪೂರ್ತಿ ಗೊಬ್ಬರಕ್ಕೆ ಇದು ಪೂರ್ತಿ ಬೆಳೆದಿರುತ್ತೆ, ವೃದ್ಧಿಯಾಗಿ ಬೆಳೆದಿರುತ್ತೆ. ಇದಕ್ಕೆ ನೀರನ್ನು ಹಾಕಿ ತೇವಾಂಶ ಮಾಡ್ಕೊಬೇಕು. ಒಂದಿಷ್ಟು ತೇವಾಂಶ ಇದ್ದರೆ ಬೇಗ ವೃದ್ಧಿ ಆಗ್ತದೆ. ನೆರಳು ಇರಬೇಕು. ಮಿಶ್ರಣ ಮಾಡಿದ ನಂತರ ಇದನ್ನು ಮೇಲೆ ಹುಲ್ಲನ್ನು ಕವರ್ ಮಾಡಬೇಕು ಅಥವಾ ಸೋಗೆ ಗರಿ ಏನಿರುತ್ತಲ್ಲ, ತೆಂಗು ಅಥವಾ ಅಡಿಕೆ ಸೋಗೆಯನ್ನು ಕವರ್ ಮಾಡಬೇಕಾಗ್ತದೆ. ಹಾಂ, ಕಟ್ ಮಾಡಿ ಸರ್ ಈಗ.